ನಮಸ್ತೆ, ಎಸ್ Ssarkar News ವಾಹಿನಿಗೆ ಸ್ವಾಗತ. ನಿನ್ನೆ ತಡರಾತ್ರಿ ಹತ್ತು ಗಂಟೆಯ ತನಕ ಬಜೆಟ್ ಮೇಲಿನ ಚರ್ಚೆ ನಡೆಯಿತು. ಈ ವೇಳೆ ರಾಜರಾಜೇಶ್ವರಿ ನಗರದ ಬಿಜೆಪಿ ಶಾಸಕ ಮುನಿರತ್ನ ತಮಗೆ ಮಾತನಾಡಲು ಅವಕಾಶ ಮಾಡಿಕೊಡಿ ಅಂತ ಮನವಿ ಮಾಡಿಕೊಂಡಿದ್ದಾರೆ. ಆಗ ಸ್ಪೀಕರ್ ಮತ್ತು ಆಡಳಿತ ಪಕ್ಷದ ಸದಸ್ಯರು ನಾಳೆ ಮಾತನಾಡಿ, ನೋಟಿಸ್ ಕೊಟ್ಟು ಮಾತನಾಡಲಿ ಎಂದಿದ್ದಾರೆ. ಆಗ ಶಾಸಕ ಮುನಿರತ್ನ ನಾನು ಇಲ್ಲಿಂದ ಮನೆಗೆ ಹೋಗಲು ಜೀವಕ್ಕೆ ರಕ್ಷಣೆ ಕೊಡಿ ಅಂತ ಏರು ಧ್ವನಿಯಲ್ಲಿ ಕೇಳಿದ್ದಾರೆ. ನನಗೆ ಜೀವ ಬೆದರಿಕೆ ಇದೆ, ರಕ್ಷಣೆ ಕೊಡಿ ಅಂತ ಒತ್ತಾಯಿಸಿದ್ರು. ಯಾವ ವಿಷಯದ ಮೇಲೆ ಮಾತನಾಡಬೇಕು ಎಂಬುದಕ್ಕೆ ಮೊದಲು ಬರಹದಲ್ಲಿ ಕೊಡಿ, ಬೇಕಿದ್ರೆ ಬಜೆಟ್ ಮೇಲೆ ಮಾತನಾಡಿ, ಇಲ್ಲದೇ ಇದ್ರೆ ಹೊಸ ಸಂಪ್ರದಾಯಕ್ಕೆ ನಾಂದಿ ಹಾಡಿದಂತಾಗಲಿದೆ. ನಾಳೆ ಬೇರೆ ಸದಸ್ಯರು ಹೀಗೆ ಕೇಳಬಹುದು ಅಂತ ಸಚಿವ ಕೃಷ್ಣ ಬೈರೇಗೌಡರು ಹೇಳಿದ್ರು. ಈ ವೇಳೆ ಮುನಿರತ್ನ ಬೆನ್ನಿಗೆ ನಿಂತ ಸುನಿಲ್ ಕುಮಾರ್ ಗನ್ಮ್ಯಾನ್ಗಳನ್ನ ವಾಪಸ್ ತೆಗೆದುಕೊಂಡಿರುವುದಕ್ಕೆ ಮಾತನಾಡುತ್ತಾರೆ. ಒಬ್ಬ ಶಾಸಕರು ಜೀವ ರಕ್ಷಣೆಗಾಗಿ ಅಂಗಲಾಚುತ್ತಾ ಇದ್ದಾರೆ, ಮಾತನಾಡಲು ಅವಕಾಶ ಕೊಡಿ ಎಂದು ಬಿಜೆಪಿ ಶಾಸಕ ಸುನಿಲ್ ಕುಮಾರ್ ಮನವಿ ಮಾಡಿದ್ರು. ನನ್ನ ಜೀವ ರಕ್ಷಣೆಗಾಗಿ ಕೇಂದ್ರ ಮಂತ್ರಿಗೆ ಮನವಿ ಕೊಟ್ಟಿದ್ದೇನೆ, ಮನೆಗೆ ಹೋಗು, ಜೀವ ರಕ್ಷಣೆ ಕೊಡುತ್ತೇನೆಂದ್ರೆ ಹೋಗುತ್ತೀನಿ ಎಂದು ಮುನಿರತ್ನ ಹೇಳಿದರು.
ಪತ್ರ ಬರ್ಕೊಡ್ತೀನಿ, ನನಗೆ ನೀವು ನಾಳೆ ಅನುಮತಿ ಕೊಡಿ, ನಾನು ಇಲ್ಲಿಂದ ಮನೆಗೆ ಹೋಗೋದಕ್ಕೆ ಜೀವ ರಕ್ಷಕ್ಕೆ ನನಗೆ ರಕ್ಷಣೆ ಕೊಡಿ. ನೀವು ಕೊಡ್ತೀರಾ? ನಾನು ಮನವಿ ಕೊಡ್ತೀನಿ, ನೀವು ವಾರ ಬಿಟ್ಕೊಡಿ, ತಿಂಗಳು ಬಿಟ್ಕೊಡಿ, ನನಗಾಗಿರೋ ಸಮಸ್ಯೆ ಇದು, ನನ್ನ ಜೀವ ರಕ್ಷಣೆ ಪ್ರಶ್ನೆ.
ಸಭಾಧ್ಯಕ್ಷರೇ, ನಾನು ಗೃಹ ಸಚಿವರು ಇಲ್ಲಿದ್ದಾರೆ, ನಾನು ಹೇಳೋ ಅವಶ್ಯಕತೆ ಇಲ್ಲ. ಯಾರಿಗೂ ಪ್ರಾಣದ ವಿಷಯ ಏನಿಲ್ಲ.
ನನ್ನನ್ನ ನಾನು ಸುಪ್ರೀಂ ಕೋರ್ಟ್ವರೆಗೂ ಹೋಗಿದ್ದೀನಿ, ಹೈಕೋರ್ಟ್ಗೂ ನಾನು ಕೇಳಿ, ನನ್ನ ಜೀವ ರಕ್ಷಣೆಗೋಸ್ಕರ ನಾನು ಕೇಂದ್ರ ಗೃಹ
ಏನೇ ಆಗ್ಲಿ ನಾಳೆ ಅವರು ತಮ್ಗೆ ನಾಳೆ ತಮ್ಗೆ ಅವರು ಅವರ ನಿವೇದನೆಯನ್ನ ಕೊಡ್ಲಿ. ತಾವು ಯಾವ ರೂಪದಲ್ಲಿ ಅವಕಾಶ ಮಾಡ್ಕೊಡ್ತೀರಾ ಮಾಡ್ಕೊಡಿ.
One second.
ಮಂತ್ರಿಗೆ ಮನವಿ ಕೊಟ್ಟಿದ್ದೀನಿ.
ಗೃಹ ಸಚಿವ.